ನಮ್ಮ ಮನೆಗೆ ಒಬ್ಬಳು ಸುಂದ್ರಿ ಇದ್ದಾಳೆ, ಅವಳು ವೈಟ್ ಸುಂದ್ರಿ. ಅವಳ ಹೆಸರು ಬಂದ್ಬಿಟ್ಟು ಸ್ಮೈಲಿ ಅಂತ. ಊಟ ಹಾಕಿದ್ದ ತಿಂದ್ಬಿಟ್ಟು ಹುಡುಕ್ತಾ ಇದ್ದಾಳೆ ಬಾಕ್ಸು ಇದೆಯಾ ಅಂತ. ಎಷ್ಟು ಚೇಷ್ಟೆ ಮಾಡ್ತಾಳೆ ಅಂದರೆ ನೋಡಿ ಹೆಂಗೆ ನೋಡ್ತಾಳೆ. ಝೂಮ್ ಹಾಕ್ತಿದ್ದೀನಿ. ಮಾತ್ರ ಯಾರಾದರೂ ಬಂದರೆ ಕೈಗೆ ಸಿಗಲ್ಲ, ಹಂಗೆ ಓಡೋಗ್ತಾಳೆ ಒಳಗೆ. ನೋಡಿ ಎಷ್ಟು ಎಷ್ಟು ಥರ ಆಟ ಆಡ್ತಾಳೆ ಅಂತ. ಇವಳಿಗೆ ಅವ್ರ ಫ್ರೆಂಡು ಲಕ್ಕಿ ಮತ್ತು ಸ್ಮೈಲಿ. ನಾನೇನಾದರೂ ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾದರೆ ಓಡೋಗ್ತಾಳೆ. ಅದಕ್ಕೂ ಗೊತ್ತಾಗುತ್ತೆ ವೀಡಿಯೋ ಮಾಡ್ತಿದ್ದಾರೆ ಅಂತ. ನೋಡಿ ಬಚ್ಚಿಕೊಳ್ತಾ ಇದ್ದಾಳೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ. ಲಕ್ಕಿ, ಲವ್ಲಿ, ಸ್ಮೈಲಿ ಇವ್ರು ಮೂರು ಜನ ಫ್ರೆಂಡ್ ನಮ್ಮ ಮನೆಯಲ್ಲಿ. ಜೊತೆಯಲ್ಲೇ ಊಟ ಮಾಡ್ತವೆ, ಜೊತೆಯಲ್ಲೇ ಇರ್ತವೆ, ಜೊತೆಯಲ್ಲೇ ಆಟ ಆಡ್ತವೆ. ನೋಡಿ ಮಲ್ಕೊಂಡ್ಲು. ಈಗ ಮಲ್ಕೊಂಡು ಡ್ಯಾನ್ಸ್ ಆಡೋದವಳು. ಹ್ಞೂ ಪಲ್ಟಿ ಹೊಡಿತಾವಳೆ.
ಸ್ಟೈಲ್ ನೋಡು ನಿಂದು ಮಲಗಿರೋದ.
ಸ್ಮೈಲಿ ಸ್ಮೈಲಿ ಬಂದರು ಈಗ ಜೊತೆಲಿ ಆಟ ಆಡೋಕ್ಕೆ. ಹ್ಞೂ
ಹ್ಞೂ ಸ್ಟೈಲ್ ರಾಣಿ ಅವಳು.
ನೋಡಿ ಎಷ್ಟು ಆಟ ಆಡ್ತಾವಳೆ
ಏನೇ?
ಸ್ಮೈಲಿ.
ಏನು? ಹ್ಞೂ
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 ಇದು ಹೋಗಿ ಹೊಡೆದು ಬರೋದು, ಅದಕ್ಕೆ ಹೊಡೆದ್ಬಿಟ್ಟು ಓಡಿ ಬಂದುಬಿಡುತ್ತೆ.
ಪಲ್ಟಿ ಹೊಡಿತಿದೀಯ ಆ ಕಡೆಯಿಂದ ಈ ಕಡೆಗೆ? ಅಲ್ಲ ಅಲ್ಲ.
ಹ್ಞೂ ಡ್ಯಾನ್ಸ್ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಡ್ಯಾನ್ಸ್.
ಹ್ಞೂ ಕೆಂಪು ಸುಂದ್ರಿ ನೀನು, ಬಿಳೇ ಸುಂದ್ರಿ.
ಇವತ್ತಿನ ಲಾಗ್.